ಪೂಜ್ಯ ತಂದೆಯವ್ರ ಮಗ ಉತ್ತರನೇ ಕೊಡ್ಲಾಕ್ ತಯಾರಿಲ್ಲ. ಅದಕ್ಕೆ ಇಲ್ಲಿ ಎಂ ಎಲ್ ಅವ್ರು ಅಂಜಿ ಬಿಟ್ಟಾರ, ವಿಜಯೇಂದ್ರಗ ಅಂಜಿ. ಮುಂದೆ ಎಂ ಎಲ್ ಎ ಆಗ್ಬೇಕಾದ್ರೆ ಬಸನಗೌಡ ಪಾಟೀಲ್ ಯತ್ನಾಳೆ ಬರ್ಬೇಕಾಗ್ತದ. ಅದೇ ವಿಜಯೇಂದ್ರ ಮುಂದನೆ ಜಯಕಾರ ಹಾಕ್ಬೇಕಾಗ್ತದ. ಪಾಪ ಸಂಭಾಯ್ತ ಮನುಷ್ಯ ಅದಾನ ಎಂ ಎಲ್ ಎ. ನೀವೆಲ್ಲ ಪಾಪ ಹಿಂದುತ್ವ ಹಿಡಿದು ಬಿಜೆಪಿಗೆ ಓಟ್ ಹಾಕೋತ ಬಂದಿರಿ. ಅವ್ರು ಸಂಭಾಯ್ತ ಅದಾರ, ಯಾರಿಗೂ ಹೊಸಾಬರಿಗೆ ಬ್ಯಾಡ ಅಂತ ಹೇಳಿ ಎಲ್ಲ ಬಂದು ನನಗೆ ಹಿಂದ್ರಗಡೆ ಬಂದು ಕೇಳ್ತಾರೆ ಕಿವ್ಯಾಗ, ಸರ ನಾವೆಲ್ಲ ನಿಮ್ ಜೋಡನೆ ಇದ್ದೀವಿ, ಆತ ಸುಮ್ ಏನ್ ಮಾಡುದು ಸರ, ಅವನ ಅವರ ಆ ಮಗನ ಮಾಡ್ಯಾರ, ಸುಮ್ ಹೋಗಿ ಎಂದ ನಿಮ್ ಕೈ ಬಿಜೆಪಿ ಸಿಗ್ತದ ಎಲ್ಲ ಫುಲ್ ನಿಮ್ ಜೋಡನೆ ಇರ್ತೀವ್ರಿ. ಎಲ್ಲ ಇವೆಲ್ಲ ಭಾಳ ಮಂದಿ ಬಂದು ಹೇಳ್ತಾರೆ ಎಮ್ ಎಲ್ ಎಗಳು ಸುಮ್ಮ ಅದಾರ ಅಲ್ಲಿ ಅವ್ರ ಜೋಡ ಅನಿವಾರ್ಯ. ನಾನು ಹೊರಗೆ ಹಾಕ್ಬೇಕು ಹೊರಗೆ ಹಾಕ್ಬೇಕಂತೇಳಿ ಹೊರಗೆ ಹಾಕಿ ಏನ್ ಮಾಡಿದ್ರು ಏನೂ ಆಗ್ಲಿಲ್ಲ. ಮತ್ತಿಟ್ಟು ನಾನು ಜಡ ಪಾಂಡೆ ನಮ್ಮ ರಮೇಶ್ ಜಾರಕಿಹೊಳಿ ಹೇಳ್ಯಾರಲ್ಲ, ಯತ್ನಾಳ್ ಹೊರಗೆ ಹಾಕದ ಮ್ಯಾಗ ಅವನೇ ನಂಬರ್ ಒನ್ ಆಗ್ಬಿಟ್ಟಾನ. ಬಿಜೆಪಿಗಿಂತ ನಂಬರ್ ಒನ್ ಯಾರು? ಇವತ್ತು ಪಾಪ ನಮ್ಮ ಜೀಪ್ನಾಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಿಂತಿದ್ರು ಬಿಜೆಪಿದು, ಯಾರದ?